Yes, hello, hi friends, welcome back to my channel Rithika V Rao. ನನ್ನಪ್ಪ ಗಂಟೆ ಇಟ್ಕೊಂಡು ಕಾಯ್ತಾ ಕಾಯ್ತಾ ಇದ್ದಾರೆ. ಇವತ್ತು ದೀಪಾವಳಿಯ ಪ್ರಥಮ ಹಬ್ಬ, ಆ, ನೀರು ತುಂಬಿಸುವ ಹಬ್ಬ. ಸೊ ಇವತ್ತು ಸೆಲೆಬ್ರೇಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನನ್ನ ಅಮ್ಮ ಸ್ವೀಟ್ ಯಾವುದಾದ್ರೂ ಲಾಡು ಮಾಡ್ತಾ ಇದ್ದಾರೆ. ಆ್ಯಂಡ್ ಆಲ್ಸೋ ಒಬ್ಬರು ವೀಡಿಯೋ ಕಾಲ್ನಲ್ಲಿ ವೇಟಿಂಗಲ್ಲಿದ್ದಾರೆ ಆ್ಯಂಡ್ ನೋಡಲಿಕ್ಕೆ. ಜೊತೇಲಿ ಆ, ಅಮ್ಮ ಸ್ವೀಟ್ ಮಾಡ್ತಿದ್ದಾರೆ, ಪಪ್ಪ ಕಾಯ್ತಾ ಇದ್ದಾರೆ, ನೀರು ತುಂಬಿಸುವ ನೀರು ತುಂಬಿಸುವ ಬನ್ನಿ ಅಂತೇಳಿ. ನನ್ನ ವರ್ಕ್ ಡನ್ ಆಗಿದೆ, ನನ್ನ ವರ್ಕ್ ಆಗಿದೆ. ಏನಂದರೆ ಫುಲ್ಲಲ್ಲಿ ಲೈಕ್ ಚಿತ್ರ ಬರೆಯುವಂಥದ್ದು. ಈ ಸಲ ಕನ್ನಡದಲ್ಲೂ ಬರಿಬೇಕು ಅಂತೇಳಿ ಹೇಳಿದ್ದಾರೆ ನನ್ನ ಪಪ್ಪ. ಸೊ ಕನ್ನಡದಲ್ಲೂ ಬರೆದಿದ್ದೀನಿ. ಆ್ಯಂಡ್ ದೀಪಗಳದ್ದು ಡಿಸೈನ್ ಮಾಡಿದ್ದೀನಿ, ಜೊತೆಗೆಲ್ಲ ಆ, ಬಾಗಿಲಿಗೆ ಡಿಸೈನ್ ಮಾಡಿದ್ದೀನಿ. ಆ್ಯಂಡ್ ಆಲ್ಸೋ ಒಳಗಡೆ ಗುಡಾಣಕ್ಕೂ ಡಿಸೈನ್ ಮಾಡಿದ್ದೀನಿ. ಆ, ಇಲ್ಲಿ ಲೈಕ್ ನನ್ನ ವಾಯ್ಸ್ ಎಲ್ಲಿ ಕೇಳಿದರೆ ಅವ್ರು ನಗಡ್ತಾರೋ ಅಂತೇಳಿ ಹೇಳಿ ನಾನು ಮ್ಯೂಟ್ ಮಾಡಿಟ್ಟಿದ್ದೀನಿ ಅವರನ್ನು. ಸೊ ಎಸ್, ನಾನು ಡೆಕೋರೇಷನ್ ಮಾಡಿದ್ದನ್ನು ತೋರಿಸ್ತೀನಿ, ಬನ್ನಿ ನೋಡೋಣ ಬನ್ನಿ. ಎಸ್, ಯಾವ ಸ್ಪೆಷಲ್ ಸ್ವೀಟ್ ಇವತ್ತು?
ಇವತ್ತು ರವೆ ಲಾಡು.
ರವೆ ಲಾಡು. ಓಕೆ, ರವೆ ಲಾಡಿಗೆ ರೆಡಿ ಮಾಡ್ತಾ ಇದ್ದಾರೆ. ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕ್ತಾ ಇದ್ದಾರೆ.
ದ್ರಾಕ್ಷಿ ಎಲ್ಲ.
ಸೊ ಎಷ್ಟು ಎಷ್ಟು ಸೀರೆ ತೆಗೆದಿದ್ದೀರಾ?
ಸೀರೆ ಸೀರೆ ಮೊನ್ನೆ ನಿನ್ನೆ ತೆಗೆದದ್ದಲ್ಲ ಎರಡು ಮೂರು.
ಸೊ ಈಗ ಅಲ್ಲಿ ಹೇಗೆ ರೆಡಿ ಆಗಿದೆ ಅಂತ ರೆಡಿ ಮಾಡಿದ್ದನ್ನು ನಾನು ರೆಡಿ ಮಾಡಿಟ್ಟಿದ್ದೀನಿ. ಸೊ ಅಲ್ಲಿ ಹೋಗಿ ನೋಡ್ಕೊಂಡು ಬರೋಣ. ಆ, ಹೇಗೆ ರೆಡಿ ಮಾಡಿದ್ದೀವಿ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಹ್ಮ್.
ಅಮ್ಮನಿಗೆ ಕೊಟ್ಟು ಅಮ್ಮನಿಗೆ ಕೊಟ್ಟು.
ನನ್ನ ಅಪ್ಪ ಇಲ್ಲಿ ಗಂಟೆ ಹಿಡ್ಕೊಂಡಿದ್ದಾರೆ, ಕಾಯ್ತಾ ಇದ್ದಾರೆ. ಎಸ್, ವಿಡಿಯೋ ಟರ್ನ್ ಮಾಡ್ತೀನಿ. ಇಲ್ಲಿ ನೋಡ್ಬೋದು, ಡೆಕೋರೇಷನ್ಸ್ ಇಲ್ಲಿ ಬರೆಯುವಂಥದ್ದು, ಡಿಸೈನ್ ಮಾಡುವಂಥದ್ದು ಅದೆಲ್ಲ ಮಾಡಿದ್ದೀವಿ. ಹಾಗೇನೆ ದೀಪ ಇಟ್ಟಿದ್ದೀವಿ, ಉದ್ಬತ್ತಿ ಅದೆಲ್ಲ ಇಟ್ಟಿದ್ದೀವಿ. ಗೊಂಡೆ ಹೂವಲ್ಲಿ ಡೆಕೋರೇಷನ್ ಮಾಡಿದ್ದು, ಮಾವಿನ ಎಲೆ, ಗೊಂಡೆ ಹೂವು ಅದೆಲ್ಲ ಇಟ್ಕೊ ಇಟ್ಟು ಡೆಕೋರೇಷನ್ ಮಾಡಿದ್ದೀವಿ. ಆ್ಯಂಡ್ ಬಾಗಿಲಿಗೆ ಈ ಥರ ಬರ್ದು ಬರ್ದಿದ್ದಾನೆ, ಕಾಣಿಸ್ಬೋದಂತ ಅನ್ಕೋತೀನಿ. ಕನ್ನಡದಲ್ಲೂ ಬರ್ತೀನಿ, ಇಂಗ್ಲೀಷ್ನಲ್ಲೂ ಬರ್ತೀನಿ. ಮೇಲೆ ದೀಪಗಳದ್ದು ಚಿತ್ರ ಮಾಡಿದ್ದೀನಿ, ದೀಪಗಳ ಚಿತ್ರ ಮಾಡಿದ್ದೀನಿ. ಹಾಗೇನೆ ಇಲ್ಲೂ ಚಿತ್ರ ಮಾಡಿದ್ದೀನಿ. ಹ್ಯಾಪಿ ದಿವಾಲಿ, ದೀಪಾವಳಿ ಹಬ್ಬದ ಶುಭಾಶಯಗಳು ಅಂತೇಳಿ ಹೇಳಿ ಬರ್ತಿದ್ದೀನಿ. ಆ್ಯಂಡ್ ಸೈಡಾಗಿ ಸೈಡಲ್ಲಿ ಈ ಥರ ಡೆಕೋರೇಷನ್ ಮಾಡಿದ್ದೀನಿ, ಸೈಡಲ್ಲಿ ಈ ಥರ ಡೆಕೋರೇಷನ್ ಮಾಡಿದ್ದೀನಿ, ಸೈಡಲ್ಲಿ ಒಂದು ಒಟ್ಟಲ್ಲಿ ಹೀಗೆ ಬರುತ್ತೆ, ಹೀಗೆ ಕಾಣುತ್ತೆ. ಅಂದರೆ ಲೈಟ್ ಪ್ರಕಾಶದಲ್ಲಿ ಚಂದ ಕಾಣುತ್ತೆ. ಈ ಥರ ಲೈಕ್ ಓಪನ್ ಮಾಡಿದಾಗ ತುಂಬ ಚೆನ್ನಾಗಿ ಕಾಣ್ತಿದೆ. ಓಪನ್ ಮಾಡಿದಾಗ ಒಂಥರ ಚೆನ್ನಾಗಿ ಕಾಣ್ತಿದೆ. ಒಂಥರ ಇಲ್ಲಿ ದೀಪಾವಳಿ ಹಬ್ಬ ಹೇಳಿದಾಗೆ ದೂರದಿಂದ ಹೀಗೆ ಇಟ್ಟರೆ ಇನ್ನೂ ಸೂಪರ್ ಕಾಣ್ತಾ ಇದೆ. ಹೀಗೆ ದೂರದಿಂದ ನೋಡುವಾಗ ಹೀಗೆ ಟೋಟಲ್ ಆಗಿ ಹೀಗೆ ತೋರಿಸೋದು. ದೀಪಗಳ ಹಬ್ಬ ದೀಪಾವಳಿಗೆ ಫಸ್ಟ್ ಪ್ರಥಮವಾಗಿ ನೀರು ತುಂಬಿಸುವ ಕಾರ್ಯಕ್ರಮ. ಎಸ್, ರೆಡಿ ಮಾಡಿ.
ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ, ಅಳೆಯ ಮಗನಾದನು ಮಾವ ಮಗುವಾದನು. ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ, ಅಳಿಯ ಮಗನಾದನು ಮಾವ ಮಗುವಾದನು.
Yes friends, let's continue the vlog. ಇವತ್ತು ನಮ್ಮ ಮನೆಯಲ್ಲಿ ತುಳಸಿ ಪೂಜೆ ಇದೆ. ಇವತ್ತು ತಾರೀಕು ಹದಿನಾಲ್ಕು, ಮಕ್ಕಳ ದಿನಾಚರಣೆ. ಎಲ್ಲ ಮಕ್ಕಳಿಗೂ ಮಕ್ಕಳ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಜೊತೆಗೆ ಇವತ್ತು ನಾನೀಗ ರಂಗೋಲಿ ಹಾಕಲಿಕ್ಕೆ ಹೊರಟಿದ್ದೀನಿ, ಬಂದಿದ್ದಷ್ಟೇ ಮನೆಗೆ. ಸೊ ಹಾಗಾಗಿ ಈಗ ನಾನು ರಂಗೋಲಿ ಹಾಕ್ತೀನಿ, ಸಿಂಪಲಾಗಿ ಹಾಕ್ತೀನಿ. ಯಾಕಂತೇಳಿದರೆ ಮಳೆನೂ ಬರ್ತಾ ಇದೆ, ಸಿಂಪಲ್ ಹಾಗೆ ಹಾಕಿ ಬಿಡುವ ಅಂತೇಳಿ ರಂಗೋಲಿ ಹಾಕಲಿಕ್ಕೆ ಹೋಗೋಣ ಬನ್ನಿ. ಎಸ್, ಜೊತೇಲಿ ಇವತ್ತು ವಿಶೇಷವಾದ ದಿನ, ಲಕ್ಷ ದೀಪದ ಎರಡನೇ ದಿನ. ಹಾಗೆಯೇ ಇವತ್ತು ವೈಕುಂಠ ಚತುರ್ದಶಿ, ವರ್ಷಕ್ಕೆ ಒಮ್ಮೆ ಬರುವಂಥದ್ದು ವಿಶೇಷವಾದ ದಿನ. ಸೊ ಎಸ್, ಎಲ್ಲ ತಯಾರಿ ಆಗಿದೆ. ಸೊ ಇನ್ನು ಮುಂದೆ ನಾನು ರಂಗೋಲಿ ಹಾಕಲಿಕ್ಕೆ ಹೋಗೋಣ ಬನ್ನಿ.
ದೀಪದಿಂದ ದೀಪವ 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 ಹಚ್ಚಬೇಕು ಮಾನವ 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 ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಿರೋ. ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು. ಮನಸ್ಸಿನಿಂದ ಮನಸ್ಸನು ಬೆಳಗಬೇಕು ಮಾನವ, ಮೇಲು ಕೀಳು ಭೇದ ನಿಲ್ಲಲು. ಭೇದವಿಲ್ಲ ಬೆಂಕಿಗೆ, ದ್ವೇಷವಿಲ್ಲ ಬೆಳಕಿಗೆ, ನೀ ತಿಳಿಯೋ, ನೀ ತಿಳಿಯೋ.
ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು.
ಓ ಹೋ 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 ಹೋ
ಓ
ಹೋ
ಓ,
ಹೋ ಹೋ.
ಆಸೆ ಹಿಂದೆ ದುಃಖ ಎಂದರು, ರಾತ್ರಿ ಹಿಂದೆ ಹಗಲು ಎಂದರು,
ದ್ವೇಷವೆಂದು ಹೊರೆ ಎಂದರು, ಹಬ್ಬವದಕ್ಕೆ ಹೆಗಲು ಎಂದರು.
ಎರಡು ಮುಖದ ನಮ್ಮ ಜನುಮದ ವೇಷಾವಳಿ.
ತೆಗೆದು ಹಾಲ್ ಬೆಳಕ ಕುಡಿಯುವುದೇ ದೀಪಾವಳಿ.
ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು. ಭೇದವಿಲ್ಲ ಬೆಂಕಿಗೆ, ದ್ವೇಷವಿಲ್ಲ ಬೆಳಕಿಗೆ, ನೀ ತಿಳಿಯೋ, ನೀ ತಿಳಿಯೋ.
ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು. ಮಣ್ಣಿನಿಂದ ಹಣತೆಯಾದರೆ ಬೀಜದಿಂದ ಎಣ್ಣೆಯಾಯಿತು.
ಅರಳಿಯಿಂದ ಬತ್ತಿಯಾದರೆ ಸುಡುವ ಬೆಂಕಿ ಜ್ಯೋತಿಯಾಯಿತು.
ನಂದಿಸುವುದು ಸುಲಭವೋ ಹೇ ಮಾನವ, ಆನಂದಿಸುವುದು ತುಂಬ ಕಠಿಣವೋ ಹೇ ದಾನವ.
ದೀಪದಿಂದ ದೀಪವ
ಹಚ್ಚಬೇಕು ಮಾನವ,
ಪ್ರೀತಿಯಿಂದ ಪ್ರೀತಿ ಹಂಚಲು.
ಭೇದವಿಲ್ಲ ಬೆಂಕಿಗೆ,
ದ್ವೇಷವಿಲ್ಲ ಬೆಳಕಿಗೆ,
ನೀ ತಿಳಿಯೋ.
ನೀ ತಿಳಿಯೋ.
ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು.
ಮಂಗಳರಾಜಂ ಸಮರ್ಪಯಾಮಿ. ಸ್ವಸ್ತಿ ಪ್ರಜಾಭ್ಯ ಪರಿಪಾಲಯಂತಂ ನ್ಯಾಯೇನ ಮಾರ್ಗೇಣ ಮಹಿಷಾಃ. ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು. ತಗೊಳ್ಳಿ, ನೀವು ತಗೊಳ್ಳಿ. ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ ಲೋಕ ಸಾತವತೇ ನಮೋ ಗಣಪತಿ ನಮಃ ಪ್ರಥಮಸ್ಯ ಲಂಬೋದರೇಕದಂತಾಯ ವಿಘ್ನನಾಶನ ಶುಭಸತಾಯ ಶ್ರೀ ವರದಮೂರ್ತೆ ನಮಃ. ಕ್ಷಿಪ್ರಪ್ರಸಾದ ಎನ್ನುವ ಪ್ರಾರ್ಥನಾಂ ಸಮರ್ಪಯಾಮಿ. ಶಾಂತಾಕಾರಂ ಭುಜಗಶಯನ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಯೋಗಧ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ ಮೇಘಶ್ಯಾಮಂ ಪೀತಕೌಶೇಯವಾಸಂ ಶ್ರೀವತ್ಸಾಂಕೌಸ್ತುಭೋದ್ಭಾಸಿತಾಂಗಂ ಪುಣ್ಯೋಪೇತಂ ಪುಂಡರೀಕಾಕ್ಷಂ ವಿಷ್ಣುಂ ವಂದೇ ಸರ್ವಲೋಕೈಕನಾಥಂ.
ಸ್ವಲ್ಪ.
ಕೃಷ್ಣಂ ವಿಷ್ಣು ಮಹಾವಿಷ್ಣು ಪ್ರಭು ವಿಷ್ಣು ಮಹೇಶ್ವರಂ ಅನೇಕರೂಪದೈತ್ಯಂತಂ ನಮಾಮಿ ಪುರುಷೋತ್ತಮಂ. ಯಾಥಾ ಪದ್ಮಾಸನಸ್ಥಾ ವಿಫಲಕರ್ಪದ್ಮಪತ್ರಾಯತಾಕ್ಷಂ ಭೇದವಸ್ತನಭರಣಂ ಶುಭ್ರವಸ್ತ್ರವಸ್ತ್ರೀಯ ಲಕ್ಷ್ಮೀ ದಿವೇರ್ಗಜೇಂದ್ರೇ ಮಣಿಗಣಕಟಿತೆ ಸ್ನಾಪಿತಾ ಹೇಮಕುಂಭೇ ನಿತ್ಯಂ ಸಾ ಪದ್ಮಹಸ್ತಾ ಮಮ ವಸತಗೃಹೇ ಸರ್ವಮಾಂಗಲ್ಯಯುಕ್ತ ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೆ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತೆ. ಸಿದ್ಧಲಕ್ಷ್ಮಿ ಮೋಕ್ಷಲಕ್ಷ್ಮಿ ಜಯಲಕ್ಷ್ಮಿ ಸರಸ್ವತಿ ಶ್ರೀಲಕ್ಷ್ಮೀರ್ವರಲಕ್ಷ್ಮೀಶ್ಚ ಪ್ರಸನ್ನ ಮಮ ಸರ್ವದಾ. ಪ್ರಸೀದ ತುಳಸಿ ದೇವಿ ಪ್ರಸೀದ ಹರಿವಲ್ಲಭೆ ಕ್ಷೀರೋದಮಥನೋದ್ಭೂತೆ ತುಳಸಿ ತ್ವಾಂ ನಮಾಮ್ಯಹಂ. ಯನ್ಮೂಲೆ ಸರ್ವತೀರ್ಥಾನಿ ಯನ್ಮಧ್ಯೆ ಸರ್ವದೇವತಾಃ ಯದಗ್ರೆ ಸರ್ವವೇದಾಶ್ಚ ತುಳಸಿ ತ್ವಾಂ ನಮಾಮ್ಯಹಂ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯನ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಅರಿಷ್ಟಾನಿ ಪ್ರಣಶ್ಯಂತು ದುರಿತಾನಿ ಕ್ಷಯಂತು ಶಾಂತಿಕೃತ್ವಾ ಗ್ರಹ ಕುರ್ವಂತು ಮಂಗಲಂ. ಈ ಪ್ರಕಾರವಾಗಿ ಧ್ಯಾನ ಪ್ರತಿವರ್ಷಿ ತುಳಸಿ ಅಂತರ್ಗತ ಶ್ರೀ ಲಕ್ಷ್ಮೀನಾರಾಯಣ ದೇವತೆಗಳಿಗೆ ಮಾಡಿಸಿದ ಧೂಪದೀಪಾರ್ಘ್ಯ ಪ್ರಸನ್ನ ಪೂಜೆಗಳಿಂದ ಮಾ ಪೂಜೆಗಳಿಂದ ಸಂತುಷ್ಟರಾಗಿ ಮಾಡಿಸಿದಂಥ ಯಜಮಾನ ವರ್ಗಕ್ಕೂ ನೋಡುವಂಥ ಸದ್ಭಕ್ತರಿಗೂ ದಶ ದಿಕ್ಕಿನಲ್ಲಿ ಬಲಮತ ಗುಣ ಪರಿಹಾರ ಸರ್ವಾಪಚ್ಛಾಂತಿ ಫಲ ಧನಧಾನ್ಯ ಸಂಪತ್ತು ಆಯುರಾರೋಗ್ಯ ಐಶ್ವರ್ಯವನ್ನು ಅನುಗ್ರಹಿಸಿಕೊಡಬೇಕೆಂದು ಪೂಜಾ ಆಹ್ವಾನ ಪುಷ್ಪ ನಮಸ್ಕರಬೇಕು. ದೇವರಲ್ಲಿ ಪ್ರಾರ್ಥನೆ ಮಾಡಬೇಕು. ಕಾರ್ತೀಕ ಮಾಸ ಶರದೃತು ಆರಂಭವಾದ ಕೂಡಲೇ ಒಟ್ಟು ಆರು ಋತುಗಳು, ಹನ್ನೆರಡು ಮಾಸಗಳು. ಶರದೃತುವಿನಲ್ಲಿ ಎರಡು ಮಾಸ ಬರ್ತದೆ, ಒಂದು ಆಶ್ವೀಜ ಮಾಸ ಮತ್ತೊಂದು ಕಾರ್ತೀಕ ಮಾಸ. ಆಶ್ವೀಜ ಮಾಸ ಆರಂಭವಾದ ಕೂಡಲೇ ನವರಾತ್ರಿ ಆರಂಭವಾಗ್ತದೆ. ಎಲ್ಲ ಶುಭ ಕೆಲಸ, ಹೋಮ, ದೇವಸ್ಥಾನಗಳ ಹೋಮ ಹವನಗಳು ನಡೆದರೆ ಮನೆಯಲ್ಲಿ ಹೊಸ್ತು ಕದಿರು ಕಟ್ಟೋದು, ಕೊರಳು ಕಟ್ಟೋದು ಹೇಳ್ತಾರೆ, ಕದಿರು ಕಟ್ಟೋದು, ಹೊಸ್ತೂಟ ಇತ್ಯಾದಿ ಇತ್ಯಾದಿ ನಡೀತದೆ. ಇನ್ನು ಕೊನೆಗೆ ಅಮಾವಾಸ್ಯೆಗೆ ಹಿಂದೂಗಳ ದೊಡ್ಡ ಹಬ್ಬವಾದ ಹಬ್ಬಗಳ ರಾಜ ಅಂತ ಕರೀತಾರೆ, ದೀಪಾವಳಿ ಹಬ್ಬ ನಡೀತದೆ. ಆ ನಂತರದ ಬರೋದೇ ಕಾರ್ತೀಕ ಮಾಸ. ಕಾರ್ತೀಕ ಮಾಸ ಅಂದರೆ ದೀಪಗಳ ಒಂದು ಮಾಸವೇ ಆಗಿದೆ. ಎಲ್ಲರ ಮನೆ ಕೂಡ ದೀಪವನ್ನು ಬೆಳಗಿಸ್ತಾರೆ. ಹಾಗೆಯೇ ಎಲ್ಲ ದೇವಸ್ಥಾನಗಳಲ್ಲಿ ಕೂಡ ದೀಪೋತ್ಸವ ಆರಂಭವಾಗ್ತದೆ. ಈಗ ಉಡುಪಿಯಲ್ಲಿ ಕೂಡ ಆರಂಭವಾಗಿದೆ ಕಾರ್ತೀಕ ಮಾಸದಲ್ಲಿ. ಹಾಗೆ ಅತ್ಯಂತ ಶ್ರೇಷ್ಠವಾದ ಮಾಸ ಕಾರ್ತೀಕ ಮಾಸ ಆಗಿದೆ. ಹಾಗೆಯೇ ಇವತ್ತಿನ ದಿನ ಅಂದರೆ ತ್ರಯೋದಶಿ ಉಪರಿ ಚತುರ್ದಶಿ ಅಂತ ಹೇಳ್ತಾರೆ. ಎರಡು ಎರಡು ತಿಥಿಗಳು ಕೂಡ ಉಂಟು. ಅದರಲ್ಲೂ ಕೂಡ ವೈಕುಂಠ ಚತುರ್ದಶಿ ಅಂತ ಕರೀತಾರೆ. ಬಹಳ ಒಂದು ಶ್ರೇಷ್ಠವಾದ ದಿನವಾಗಿದೆ. ನೀವು ಆಚರಣೆ ಮಾಡ್ತಾ ಬಂದಿದ್ದೀರಿ, ಇವತ್ತಿನ ದಿನ ಆಚರಣೆ ಮಾಡಿದ್ದೀರಿ. ಮಾಡುವಂಥ ಅಲ್ಪಸೆಯನ್ನು ಕೊಟ್ಟಂಥ ಅಲ್ಪಸೆ ದೇವರು ಅನಂತವಾಗಿ ಸ್ವೀಕಾರ ಮಾಡಿಕೊಂಡು ಆ ತುಳಸಿಗೆ ಆ ಎಲ್ಲ ದೇವತೆಗಳು ಕೂಡ ಅನುಗ್ರಹ ಮಾಡಿದ್ದಾರೆ. ಯಾಕಂದರೆ ಅವಳು ಕ ಅವಳು ಮಹಾಪತಿವ್ರತೆಯಿಂದ, ಆ ಪತಿವ್ರತೆಯ ಗಂಡ ಮಾತ್ರ ರಾಕ್ಷಸನಾಗಿದ್ದುಕೊಂಡು ಕೆಲಸ ಕೆಲಸ ಕೆಟ್ಟ ಕೆಲಸ ಮಾಡ್ತಾ ಇದ್ದರಿಂದ ಅವನನ್ನು ಸಂಹಾರ ಮಾಡುವ ಉದ್ದೇಶ ಅವಳ ಪತಿವ್ರತ ಧರ್ಮವನ್ನೇ ಕೆಡಿಸಿಬಿಡ್ತಾರೆ ಭಗವಂತ. ಆ ಆ ಸಂದರ್ಭದಲ್ಲಿ ಅವಳಿಗೆ ಕಷ್ಟ ಬಂದಾಗ ಭಗವಂತ ಮತ್ತು ಎಲ್ಲ ದೇವತೆಗಳು ಅವಳಿಗೆ ಆಶೀರ್ವಾದ ಮಾಡ್ತಾರೆ, ಅನುಗ್ರಹ ಮಾಡ್ತಾರೆ. ಇನ್ನು ತುಳಸಿಯ ಬುಡದಲ್ಲಿ ಎದು ಮೂಲೆ ಸರ್ವತೀರ್ಥಾನಿ, ಎಲ್ಲ ನದಿಗಳ ತೀರ್ಥ ಇರಲಿ, ಎದು ಮಧ್ಯೆ ಸರ್ವ ದೇವತಾ, ಎಲ್ಲ ದೇವತೆಗಳು ಬಂದು ನಿನ್ನ ಮಧ್ಯದಲ್ಲಿ ಕೂತ್ಕೊಳ್ತಾರೆ. ಯದಗ್ರೆ ಸರ್ವ ವೇದ, ವೇದಗಳು ನಾಲ್ಕು ವೇದ, ಭಗವದ್ಗೀತೆ, ಭಾಗವತ, ಪುರಾಣಗಳೆಲ್ಲ ತುಳಸಿ ಅಗ್ರದಲ್ಲಿ ಉಂಟು. ಅಂಥ ಮಹಾ ಮಹಿಮೆಯುಳ್ಳಂಥ ತುಳಸಿ ದೇವಿಯ ಆರಾಧನೆ. ಆಮೇಲೆ ಲಕ್ಷ್ಮೀ ನಾರಾಯಣ ದೇವರು ಇಬ್ಬರು ಕೂಡ ಒಟ್ಟಿಗೆ ಆ ತುಳಸಿಯಲ್ಲಿದ್ದಾರೆ, ಅನುಗ್ರಹ ಕೂಡ ಮಾಡಿದ್ದಾರೆ. ಅಂತಹ ಆ ತುಳಸಿಯ ಆರಾಧನೆ ಇವತ್ತು ಮಾಡಿದಿರಿ. ಮಾಡಿದ ಸತ್ಕ್ರಮ ದೇವರ ಚಿತ್ತಕ್ಕೆ ಬಂದು ನಿಮಗೆಲ್ಲರಿಗೂ ಕೂಡ ಬರತಕ್ಕಂಥ ಯಾವುದೇ ರೀತಿಯ ಗ್ರಹಚಾರದ ಕೂಡ ಪರಿಹಾರ ಮಾಡಿಕೊಟ್ಟು ನಿಮಗೆಲ್ಲರಿಗೂ ಕೂಡ ಸುಖ, ಶಾಂತಿ, ನೆಮ್ಮದಿ, ಮಕ್ಕಳಿಗೆ ಮಗಳಿಗೆ ಒಳ್ಳೆಯ ವಿದ್ಯಾಬುದ್ಧಿ, ಆಯಸ್ಸು, ಆರೋಗ್ಯ ಭಾಗ್ಯ ಕೊಡಲಿ ಅಂತೇಳಿ ತುಳಸಿ ಅಂತರ್ಗತ ಶ್ರೀ ಲಕ್ಷ್ಮೀನಾರಾಯಣ ದೇವರಲ್ಲಿ ಪ್ರಾರ್ಥನೆ ಮನಸೋದಿಷ್ಟ ಪ್ರಾರ್ಥನೆ ಸಮರ್ಪಯಾಮಿ. ನಮೋ ಸ್ವಂತಾಯ ಸಹಸ್ರಮೂರ್ತಯ ಸಹಸ್ರ ಕಾಯೇನ ವಾಚ ಮನಸೇನ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣ ಸಮರ್ಪಯಾಮಿ. ವರ್ತಮಾನ ವ್ಯವಹಾರಕ್ಕೆ ಶ್ರೀ ಕ್ರೋಧೀನಾಮ ಸಂವತ್ಸರೆ ದಕ್ಷಿಣಾಯನೆ ಶರದೃತೌ ತುಲೇರಿಕೆ ಕಾರ್ತೀಕ ಮಾಸ ಶುಕ್ಲಪಕ್ಷೇ ತ್ರಯೋದಶಿ ಉಪರಿ ಚ ವೈಕುಂಠ ಚತುರ್ದಶ್ಯಾಮೃತ ಬೃಹಸ್ಪತಿವಾಸರಯುಕ್ತಾಯಾಂ ಶುಭವಾರ ಶುಭನಕ್ಷತ್ರ ಶುಭಯೋಗ ಶುಭಕರ್ಣಾದೇವಂ ಗುಣವಿಜಯ ಷಷ್ಟಾಯ ಶುಭಂ ತಸ್ಮಾದ್ ಗುಣಂ ಶ್ರೀಮನ್ಮಧ್ವಾಯ ಉತ್ತಮಾಮದಿನಾಸೆ ವಾಸುದೇವ ಸಂಕರ್ಷಣ ಪ್ರದ್ಯುಮ್ನ ಅನಿರುದ್ಧ ಚತುರ್ಮೂರ್ತಿ ಮಾಂಗಲ್ಯವರ್ತಿ ಶ್ರೀ ತುಳಸಿ ಅಂತ ಲಕ್ಷ್ಮೀ ಲಕ್ಷ್ಮೀನಾರಾಯಣ ಪ್ರೀತ್ಯರ್ಥಮಾಚಾರ ಮುಖೇನ ಕೃತ ತುಳಸಿ ದೇವತಾ ಪೂಜಾ ಕರ್ಮ ಕರಣೇನ ಮಾಂಗಲ್ಯಮೂರ್ತಿ ಶ್ರೀ ತುಳಸಿ ಅಂತ ಲಕ್ಷ್ಮೀನಾರಾಯಣ ಶ್ರೀ ಗೋಪಾಲಕೃಷ್ಣ ಪ್ರೀ.
ಶ್ರೀಹರಿಕೃಷ್ಣಾರ್ಪಣಮಸ್ತು. ಪೂಜಾ ಕಾಲೇ ಮಧ್ಯೆ ಮಂತ್ರ ತಂತ್ರ ಸರ್ವಣ ಅಕ್ಷರ ಅಕ್ಷರಲೋಪ ಪ್ರಾಯತಾತ್ರಯ ನಾಮತ್ರಯ ಜಪ ಅಹಂ ಕರಿಷ್ಯೆ. ಓಂ ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ, ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ, ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ, ನಾರಾಯಣಾಯ ನಮಃ. ಕೇಶವಾಯ ನಮಃ, ನಾರಾಯಣಾಯ ನಮಃ, ಮಾಧವಾಯ ನಮಃ, ಗೋವಿಂದಾಯ ನಮಃ, ವಿಷ್ಣವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ಅಧೋಕ್ಷಜಾಯ ನಮಃ, ನರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರೇ ನಮಃ, ಶ್ರೀಕೃಷ್ಣಾಯ ನಮಃ. ಶರೀರೆ ಜರ್ಜರಿವೃತ್ತೆ ವ್ಯಾಧಿಗ್ರಸ್ತೆ ಕದವರೆ ಔಷಧನ್ಯಾತ್ ವೈದ್ಯೋ ನಾರಾಯಣೋ ಹರಿಃ. ವೈದ್ಯೋ ನಾರಾಯಣೋ ಹರಿಃ. ಕಾಲ ಮೃತ್ಯುಮೋಚನಂ ಸರ್ವವ್ಯಾಧಿ ವಿನಶ್ಯತಿ ಸರ್ವದುರಿತೋಪಶಾಂತಿ. ವಿಷ್ಣುಪಾದೋದಕಂ ಶುಭಂ, ವಿಷ್ಣುಪಾದೋದಕಂ ಶುಭಂ, ವಿಷ್ಣುಪಾದೋದಕಂ ಶುಭಂ. ಯನ್ಮೂಲೆ ಸರ್ವತೀರ್ಥಾನಿ ಯನ್ಮಧ್ಯೆ ಸರ್ವದೇವತಾಃ ಯದಗ್ರೆ ಸರ್ವವೇದಾಶ್ಚ ತುಳಸಿ. ಸ್ವೀಕಾರ ಮಾಡುವಾಗ ಮಾತ್ರ ಅನಂತವಾಗಿ ಸ್ವೀಕಾರ ಮಾಡುವಂತ ಹೇಳಿದಾಗ ಅದೇ ರೀತಿಯಲ್ಲಿ ಮಾಡ್ತಾನೆ. ಅದೇ ರೀತಿ ದೇವರ ಪೂಜೆಗೆ ಬೇಕಾಗುವಂಥದ್ದು ಭಕ್ತಿ ಮತ್ತು ಶ್ರದ್ಧೆ ಅಂತ ಕರೀತಾರೆ. ಭಕ್ತಿಯಿಂದ ದೇವರಿಗೆ ನಾವು ಒಂದು ತುಳಸಿ ದಳ ಅರ್ಪಣೆ ಮಾಡಿದಾಗ ಮಾಡಿದರೂ ಕೂಡ ಅದನ್ನು ಅನಂತವಾಗಿ ಸ್ವೀಕಾರ ಮಾಡಿಕೊಂಡು ಅದಕ್ಕೆ ಪ್ರತಿಫಲವಾಗಿ ಬೇಕಾದಂತಹ ವರವನ್ನು ದೇವರು ಕೊಡ್ತಾರಂತ ನಮಗೆ ಅನೇಕ ಕಥೆಗಳೆಲ್ಲ ತೋರ್ತದೆ. ಪ್ರಹ್ಲಾದ ಪ್ರಹ್ಲಾದ ಕಷ್ಟದಲ್ಲಿದ್ದಾಗ ನರಸಿಂಹ ಅವನ ಅಪ್ಪನೇ ತಂದೆಯೇ ಅನೇಕ ರೀತಿಯ ಕಷ್ಟಪಟ್ಟರು ಕೂಡ ಪ್ರತಿಯೊಂದು ಹಂತದಲ್ಲಿ ಕೂಡ ಭಗವಂತ ಅವನ ರಕ್ಷಣೆ ಮಾಡ್ತಾನೆ. ಅದೇ ರೀತಿ ನಾವು ಹಿರಣ್ಯಕಶಿಪು ಸಂಹಾರ ಮಾಡಿದ ಮೇಲೆ ಕೂಡ ಉಗ್ರ ರೂಪದಲ್ಲಿರ್ತಕ್ಕಂಥ ನರಸಿಂಹದೇವರ ಶಾಂತ ರೂಪಕ್ಕೆ ಬರಲಿಕ್ಕೆ ಅನೇಕ ದೇವ ದೇವತೆಗಳೆಲ್ಲ ಪ್ರಾರ್ಥನೆ ಮಾಡಿದರು, ಆಗಲಿಲ್ಲ ಅಂತ. ಕೊನೆಗೆ ಪ್ರಹ್ಲಾದನೇ ಪ್ರಾರ್ಥನೆ ಮಾಡಿದಾಗ ಉಗ್ರ ರೂಪದಲ್ಲಿರ್ತಕ್ಕಂಥ ನರಸಿಂಹದೇವರು ಶಾಂತ ರೂಪಕ್ಕೆ ಬರ್ತಾರಂತೆ. ಆದ್ದರಿಂದ ಭಕ್ತಿಗೆ ಪ್ರ ಅಲ್ಲಿ ಪ್ರಾಶಸ್ತ್ಯ ಕೊಡ್ತಾರೆ. ಹಾಗೆ ಭಕ್ತಿಯಿಂದ ಶ್ರದ್ಧೆಯಿಂದ ಮಾಡಿದಂಥ ಪೂಜೆ ಸಂತೋಷ ಸ್ವೀಕಾರ ಮಾಡಿಕೊಂಡು ಆ ತುಳಸಿ ಮಾತೆ ಈ ಜಾಗದಲ್ಲಿ ಇದ್ದುಕೊಂಡು ನಿಮಗೆಲ್ಲರಿಗೂ ಕೂಡ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ಹಾಗೆ ರಕ್ಷಣೆ ಮಾಡಬೇಕು. ಅವಳಿಗೆ ಒಳ್ಳೆ ವಿದ್ಯಾಬುದ್ಧಿ ಆಯುಸ್ಸು ಆರೋಗ್ಯ ಭಾಗ್ಯ ಕೊಡಿ ದೇವರಲ್ಲಿ ಪ್ರಾರ್ಥನೆ ಮಾಡಿ ಪ್ರಸಾದ ಮಾಡಿ. ಮನಸ್ಸು ಚಿನ್ನ ದೇವರ ಆಯ್ತಾ? ಮನಸ್ಸಂಕಲ್ಪ ಸಿದ್ಧಿರಸ್ತು.
ವನಮಾಲಿ ಗದಿ ಶಾಂಗಿ ಶಂಕಿ ಚಕ್ರಿ ಚಂದ್ರಕೆ ಶ್ರೀಮನ್ನಾರಾಯಣ ವಿಷ್ಣು ವಾಸುದೇವೋಭಿರಕ್ಷತು ವಾಸುದೇವೋಭಿರಕ್ಷತು. ಇಟ್ಟೊಂದು ನಮಸ್ಕಾರ.
ಎಸ್, ಈ ವರ್ಷದ ಕೊನೆಯ ಹಬ್ಬ ದೀಪಾವಳಿ. ಈ ಲಕ್ಷ ದೀಪಕ್ಕೆ ಬರುವಂತಹ ವೈಕುಂಠ ಚತುರ್ದಶಿ, ಅದರಲ್ಲಿ ತುಳಸಿ ಪೂಜೆ ಕೊನೆಯ ಹಬ್ಬ ನಮ್ಮದ್ರಲ್ಲಿ. ಕೊನೆಯ ಹಬ್ಬ ಇವತ್ತಿಗೆ ಮುಗೀತು. ಎಲ್ಲರೂ ಪೂರ್ತಿಯಾಗಿ ವಿಡಿಯೋ ನೋಡಿದ್ದೀರಾ ಅಂತ ಅಂದ್ಕೊಳ್ತೀನಿ. ಅಲ್ಲಿ ಭಟ್ರು ಹೇಳುವಂತಹ ಎಲ್ಲ ವಿಷಯಗಳು ಅಷ್ಟು ಚೆನ್ನಾಗಿರುತ್ತೆ. ಪ್ರತಿ ವರ್ಷ ಅವರೇ ಬರೋದು ನಮ್ಮ ಮನೆಗೆ. ತುಂಬ ಚೆನ್ನಾಗಿ ಹೇಳ್ತಾರೆ ಆ ಕಥೆನ. ಹಾಗಾಗಿ ಪೂರ್ತಿ ವಿಡಿಯೋನ ನೋಡಿದ್ದೀರಾ ಅಂತ ಅಂದ್ಕೊಳ್ತೀವಿ. ಎಲ್ರಿಗೂ ಆ ದೇವರು ಒಳ್ಳೇದು ಮಾಡಲಿ ಅಂತ ಹೇಳಿ ಕೇಳಿಕೊಂಡು ನಮಸ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ನಮಸ್ತೆ.